ನಮಗೆಲ್ಲ ಕೆಲಸದವ್ರದ್ದು ಅಂತ ಹೇಳಿ ಒಳ್ಳೆ ರೀತಿಯಿಂದ ಕರೆದು ನಮಗೆ ಒಳ್ಳೆ ಎಲ್ಲ ಊಟ ಎಲ್ಲ ಕೊಟ್ಟು ತಿನ್ನಲಿಕ್ಕೆಲ್ಲ ಒಳ್ಳೆಯದು ಮಾಡಿ ನಮ್ಮ ಕೆಲಸದವರೆಲ್ಲ ಬೇಕು ಅಂತ ಹೇಳಿ ಒಳ್ಳೆತನದಿಂದ ಕರೆದ್ರಲ್ಲ, ಅದೊಂದು ಒಳ್ಳೆ ಸಂತೋಷ ಆಯಿತು. ನಿಮಗೆಲ್ಲ ಒಳ್ಳೇದಾಗಲಿ, ನಾವು ನೀವೆಲ್ಲ ಒಂದೇ, ಯಾವಾಗಾದ್ರೂ ಒಳ್ಳೆ ಖುಷಿಯಿಂದ ಇರ ನಾವೆಲ್ಲ.
ಇನ್ನು ಈ ಕೂಟಕ್ಕೆ ಬತ್ತಿನಕ್ಲೆ ಎಂಕ್ ಬಾರಿ ಖುಷಿ ಅಂಡ್. ಈ ಎಂಕ್ಲು ಇತ್ನೆಟ ಇಂದು ಓಡೆಗ್ಲ ಇಂಚಿನ ಫಂಕ್ಷನ್ ಎಂಕ್ಲೆ ಲೇಜೇರು ಪೌರ ಕಾರ್ಮಿಕರ ಮುಂದೆ ಲೇಜಿಜೇರು ಒಂದು ಫಸ್ಟ್ ಟೈಮ್ ಬಾರಿ ಖುಷಿ ಆവുಂಡು.
ಕರೆದು ನಮ್ಮನ್ನು ಸನ್ಮಾನ ಮಾಡಿ ಪೌರ ಕಾರ್ಮಿಕರನ್ನು ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮಗೆಲ್ಲ ದೇವರು ಒಳ್ಳೆಯದು ಮಾಡಲಿ ಅಂತ ಬಯಸ್ತೇವೆ ನಾವು. ನಮಗೆ ಸನ್ಮಾನ ಮಾಡಿಕೊಟ್ಟಿದ್ದಕ್ಕೆ ಒಳ್ಳೆಯದಾಗಲಿ, ನಿಮ್ಮ ದೇವರು ಒಳ್ಳೆಯದು ಚೆಂದವಾಗಿ ನಿಮ್ಮನ್ನು ಮುಂದುವರಿಬೇಕು ಅಂತ ಮಾಡಿಕೊಡಲಿ ಅಂತ ನಾನು ಬಯಸ್ತೇನೆ. ದೇವರು ಒಳ್ಳೆಯದು ಮಾಡಲಿ ಅಂತ ನಾವು ಬಯಸ್ತೇವೆ. ಧನ್ಯವಾದಗಳು.
ಪರಮ ಕಾರ್ಮಿಕರಿಗೆ, ಕೆಲಸ ಮಾಡೋರಿಗೆ ನಮ್ಮ ಎಲ್ಲದಕ್ಕೂ ಜಯದಿಂದ ನಮಗೆ ಊಟದಿರಲಿ ಎಂಥದಿರಲಿ ತಿನ್ನಲಿಕ್ಕೆ ನಮಗೆ ವಾಯ್ ಸಂತೋಷವಾಗಿ ಎಲ್ಲ ನೋಡಿದ್ದಾರೆ. ಅವರಿಗೆ ದೇವರು ಚೆನ್ನಾಗಿ ಇರಲಿ ಅಂಥೇಳಿ ನಮ್ಮದು ಧನ್ಯವಾದಗಳು.
ಕಾರ್ಮಿಕರು ಪೂರ ಲೆತ್ತದು ಎಡ್ಡೆ ಸೊಗತು ಮಂತೇರು ಜಾತಿ ಭೇದ ಓಲತ್ತು ಅಂದ ಎಡ್ಡೆ ಬೇಲೆಗ್ ಪೂರ ಪುಗ್ಗರಿಯರು ಎಂಗಲ ಬೇಲೆನ್ ಐಕೊಂಜಿ ಅಕ್ಲೆಗ್ ಧನ್ಯವಾದ ಮಂತದ ಅಕ್ಲೇನು ದೇವೆರ್ ನಲ್ಲ ಇಂಚನೆ ತೂವಾಡು ಇಂಚನೆ ಕೊರಪಾಡು ಜಾತಿ ಭೇದ ಮನ್ಪೊಚ್ಚಿ ಪನ್ಪುನಂಜಿ ಪಾತೆರ ಕೊರೊಂದು ಧನ್ಯವಾದ ಮಂತೊಂದು ಸ್ವಾಗತ ಮಂತ.
ಪೌರ ಕಾರ್ಮಿಕ ಬಂಧುಗಳೊಂದಿಗೆ ಇವತ್ತಿನ ಇಫ್ತಾರ್ ಕಾರ್ಯಕ್ರಮ ಬಹಳ ಅವಿಸ್ಮರಣೀಯ ಮತ್ತು ಇದೊಂದು ಚಾರಿತ್ರಿಕ ಸಂದರ್ಭ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಈ ಸಮಾಜದಲ್ಲಿ ಅತ್ಯಂತ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ಗುರುತಿಸುವಂತ ಆಗಬೇಕು. ಈ ಹಬ್ಬ ಆಚರಣೆಗಳು ಅದರಲ್ಲಿ ಯಾವುದೇ ರೀತಿಯ ದೇವರಿಗೆ ಎಲ್ಲರೂ ಒಂದೇ ರೀತಿ, ಅವನು ಬಡವ ಶ್ರೀಮಂತ ಇರಲಿ, ಅವನು ಆ ಜಾತಿಯವ ಈ ಜಾತಿಯವ ಇರಲಿ, ನಾವು ಯಾವ್ಯಾವ ಧರ್ಮದಲ್ಲಿ ಎಲ್ಲ ಹಂಚಿ ಹೋಗಿದ್ದೇವೆ. ಯಾವ್ಯಾವ ಧರ್ಮದಲ್ಲಿದ್ದಾರೆ ನಾವೆಲ್ಲರೂ ಕೂಡ ಮನುಷ್ಯರೇ. ಮುಸಲ್ಮಾನಲ್ಲಿ ಧರ್ಮದಲ್ಲಿದ್ದವರು ಕೂಡ ಮನುಷ್ಯರೇ, ಕ್ರಿಶ್ಚಿಯನ್ ಧರ್ಮದಲ್ಲಿದ್ದವರು ಮನುಷ್ಯರೇ, ಹಿಂದೂ ಧರ್ಮದಲ್ಲಿ ಮನುಷ್ಯರೇ. ಆ ಧರ್ಮದೊಳಗಿರುವಂಥ ಬಡವರು ಮನುಷ್ಯರೇ, ಶ್ರೀಮಂತರು ಮನುಷ್ಯರೇ. ಹಾಗಾಗಿ ನಾವು ಮನುಷ್ಯರಾಗಿರ್ತವಂಥವ್ರು, ನಾವೆಲ್ಲರೂ ಸಮಾನರು, ನಮ್ಮಲ್ಲಿ ಯಾವುದೇ ರೀತಿಯ ಮೇಲು ಕೀಳು ಇಲ್ಲ ಎನ್ನುವಂಥ ಒಂದು ಸಂದೇಶ ಸಾರಬೇಕೆನ್ನುವಂಥದ್ದೇ ನಮ್ಮ ಉದ್ದೇಶ. ನಮ್ಮ ಅಧ್ಯಕ್ಷರು ನಜೀರ್ ಕುದ್ರೋಳಿ ಅವರು ನಮ್ಮ ಅಲ್ ಕಸ್ವಾ ಫ್ರೆಂಡ್ಸ್ನ ಮೂಲಕ ಇಡೀ ಒಂದು ತಿಂಗಳು ನಾವು ಇಫ್ತಾರನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ಅಂಶಗಳನ್ನು ಇಟ್ಕೊಂಡು ಸೌಹಾರ್ದತೆ, ಸಾಮರಸ್ಯ ಮತ್ತು ಸಹಬಾಳ್ವೆ. ಸಹಬಾಳ್ವೆ ಅಂತ ಹೇಳಿದ್ರೆ ನಾವು ನಮ್ಮ ಸ್ನೇಹಿತರು ನಮ್ಮ ಕೆಟಗರಿಯ ಜೊತೆಯಲ್ಲಿ ಬೆಳಗಾಗುವುದಲ್ಲ. ಈ ಸಮಾಜ ನಡೀಲಿಕ್ಕೆ, ಈ ಸಮಾಜದ ಚಕ್ರ ತಿರುಗಲಿಕ್ಕೆ ಯಾರೆಲ್ಲ ಕಾರಣಕರ್ತರಾಗಿರ್ತಾರೆ ಅವರೆಲ್ಲರ ಜೊತೆಯಲ್ಲಿ ನಡೀಬೇಕು ಈ ಸಮಾಜ ಅನ್ನುವಂಥದ್ದು ಮುಖ್ಯ ಉದ್ದೇಶ ಆಗಬೇಕು. ಕಸಗುಡಿಸುವವರಿಲ್ಲದೆ, ಸ್ವಚ್ಛತೆ ಮಾಡುವಂಥವ್ರು ಇಲ್ಲದಿದ್ರೆ Mangaluru ಸಿಟಿಯಲ್ಲಿ ಯಾರಿಗಾದ್ರೂ ಮೂಗಿ ಕೈ ಹಿಡದೆ ನಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ನಿಮ್ಮ ಸ್ವಚ್ಛತಾ ಕಾರ್ಯಕ್ರಮ ಖಂಡಿತವಾಗಿಯೂ ಈ Mangaluru ನಗರದ ಅಂದ ಚಂದಕ್ಕೆ ಕೊಡುಗೆಯನ್ನು ಕೊಡ್ತಕ್ಕಂಥವ್ರು ನೀವು. ನಿಮ್ಮನ್ನ ಕರೆಸದೆ, ನಿಮ್ಮನ್ನ ಜೊತೆಯಾಗಿ ಇರಿಸದೆ ಈ ಸಮಾಜ, ಈ ಕಾರ್ಯಕ್ರಮ ಕೂಡ ಪರಿಪೂರ್ಣ ಆಗಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಭಾವನೆ, ಅಭಿಪ್ರಾಯ ನಮ್ಮದು. ಹಾಗಾಗಿ ನಿಮ್ಮೆಲ್ಲರನ್ನ ಕರೆದು ನೀವು ಕೂಡ ನಮ್ಮ ಆತಿಥ್ಯವನ್ನ ಸ್ವೀಕರಿಸಿ ನಮಗೆ ಒಳ್ಳೆ ರೀತಿಯಲ್ಲಿ ಪ್ರೀತಿಯನ್ನ ತೋರಿಸಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಜೊತೆ ನಾವು ಸದಾ ಇರ್ತೀವಿ. ನಿಮ್ಮ ಕಷ್ಟ ಸುಖಗಳಲ್ಲಿ ನಾವು ಕೂಡ ಭಾಗಿಗಳಾಗ್ತೀವಿ. ನಿಮ್ಮನ್ನ ದುಡಿಸುವುದು, ನಿಮ್ಮನ್ನ ಕೆಲಸಕ್ಕೆ ಹಚ್ಚುವುದು ಮಾತ್ರ ಅಲ್ಲ, ನಿಮ್ಮ ಕಷ್ಟ ಸುಖಗಳಲ್ಲಿ ಕೂಡ ನಾವು ನಮ್ಮ ಅಲ್ಕಸ್ವಾ ಫ್ರೆಂಡ್ಸ್ ಯಾವತ್ತೂ ನಿಮ್ಮ ಜೊತೆಯಲ್ಲಿರ್ತದೆ. ನಿಮ್ಮ ಕಷ್ಟ ಕಾಲದಲ್ಲಿ ಕೂಡ ನಿಮ್ಮ ಜೊತೆಯಲ್ಲಿ ನಿಲ್ತದೆ. ನೀವು ನಮ್ಮವರೇ, ನಾವು ನಿಮ್ಮವರೇ ಎನ್ನುವಂಥ ಭಾವನೆ ನಮ್ಮೆಲ್ಲರಲ್ಲಿ ಇರಲಿ. ಅದೇ ರೀತಿಯಲ್ಲಿ ಯಾವ ಧರ್ಮದಲ್ಲಿ ಹುಟ್ಟಿರಲಿ, ನಾವೆಲ್ಲರೂ ಸಹೋದರ ಸಮಾನರು. ಎಲ್ಲ ನಮ್ಮ ತಾಯಂದಿರು, ಎಲ್ಲ ನಮ್ಮ ಅಕ್ಕಂದಿರು, ಎಲ್ಲ ನಮ್ಮ ಅಣ್ಣಂದಿರು ಸಹೋದರ ಎನ್ನುವಂಥ ಭಾವನೆ ಮೂಡುವಂತ ಆಗಲಿ ಅನ್ನುವಂಥದ್ದೇ ನಮ್ಮ ಅಲ್ಕಸ್ವಾ ಫ್ರೆಂಡ್ಸ್ ಗ್ರೂಪಿನ ಉದ್ದೇಶ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದಿರುವಂಥ ನಿಮಗೆಲ್ಲರಿಗೂ ಕೂಡ ನಾವು ಪ್ರೀತಿಯ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಈಗ.